नयनं मधुरं हसितं मधुरं हृदयं मधुरं गमनं।
ನೌಕರ ಮಕ್ಕಳಿಗೆ ಆ ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದೇವೆ.
ನರಸಿಂಹಮೂರ್ತಿ ಆಯ್ತಾ?
ಮತ್ತು ಇತ್ತಿತ್ತಲಾಗಿ ನಮ್ಮ ಸಹಕಾರ ಸಂಘದಿಂದ ಇವನ್ ನಮ್ಮ employee Natural death ಆದರೂ ಸಹ ಅವರಿಗೆ ಮಣ್ಣಿಗೂ ಸಹ ದುಡ್ಡು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೀವಿ.
N Krishna, Shri N Krishna. Ramachandra Kundar.
ನಮ್ಮದು ಎ ಗ್ರೇಡ್ ಸಹಕಾರ ಸಂಘ.
ಹಾ, ರಾಮಚಂದ್ರ ಕುಂದರ್.
ನಮ್ಮ ಸಹಕಾರ ಸಂಘದಲ್ಲಿ ಯಾವಾಗೂ ಲಾಸ್ ಅನ್ನೋದು ಮಾಡಿಲ್ಲ. ಇವತ್ತಿನ ದಿನ ಒಳ್ಳೆ ಒಂದು ಉನ್ನತ ಮಟ್ಟದಲ್ಲಿ ಸಹಕಾರ ಸಂಘ ನಡೀತಾ ಇದೆ.
Shri B L Shivalli. Shivalli.
ಹೀಗಾಗಿ ಅದನ್ನೆಲ್ಲ ಮನಗಂಡು ಮತ್ತು ನಾವು ಬರೀ ಸಹಕಾರ ಸಂಘ ಬರೀ ಎಂಪ್ಲಾಯೀಸ್ಗಷ್ಟೇ ಸೀಮಿತವಾಗಿರ್ದಾನೆ, ಸಾರ್ವಜನಿಕ ಬದುಕು ಅದ್ರ ಜೊತೆಗೂ ಸಹ ನಾವು ನಮ್ಮ ಸಹಕಾರ ಸಂಘ ಹಾವೇರಿಯಲ್ಲಿ ಗುರುತಿಸ್ಕೊಂಡಿದ್ದಕ್ಕೆ ಸಾರ್ವಜನಿಕರು ನಮಗೆ ಈ ಒಂದು ಪ್ರಶಸ್ತಿಗೆ ನಮ್ಮನ್ನು ಆಯ್ಕೆ ಮಾಡಿದ್ರು ಅಂತ ನಾನು ಭಾವಿಸ್ತೇನೆ.
Shri Nagaraj Somanahalli. Nagaraj Somanahalli. Shri Vijay Kumar Ninganna Mudukkannavar.
ಮಾತ್ರ ಈ ಪ್ರಶಸ್ತಿ, ಈ ಖುಷಿ ನನ್ನ ಜನಕ್ಕೆ ಹೋಗ್ಬೇಕು, ನಮ್ಮ ಎಂಪ್ಲಾಯೀಸ್ಗೆ ಹೋಗ್ಬೇಕು.
Shri Y N Shankaregowda.
ಯಾಕಂದ್ರೆ ಅವ್ರು ಕೊಟ್ಟಂತ ಅವಕಾಶದಿಂದ ನಾನು ಇದನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಯ್ತು.
Shri K G Jagadish. K G Jagadish.
ಸುಮಾರು ನಿಮ್ಗೆ ಹೇಳ್ಬೇಕಂದ್ರೆ ಇಪ್ಪತ್ತು ವರ್ಷಗಳ ಕಾಲ ಯಾವ ಚುನಾವಣೆ ಇಲ್ಲದೆ ಅವಿರೋಧವಾಗಿ ಆಯ್ಕೆ ಮಾಡಿದ್ರು.
Shri Ashok Shantaram. Shri Nagaraj Suvarna.
ಹೀಗಾಗಿ ಅವ್ರು ಕೊಟ್ಟಂತ ಅವಕಾಶ ಅವ್ರಿಗೆ ಬಳಸಿದ್ದೇವೆ. ಈ ಈ ಶ್ರೇಯಸ್ಸು ನಮ್ಮ ನೌಕರರಿಗೆ ಮುಟ್ತಕ್ಕದ್ದು, ಸಲ್ತಕ್ಕದ್ದು ಅಂತ ಮಾತನ್ನ
Shri S K Mariyappa.
Venkanna Haveri.
ಈ ಅಲ್ಲ, ಇದು ನಂಬರ್ ನಮ್ದು ಸಚಿನ್ ಅಂತ. ಇದು ನಮ್ಮ ತಂದೆಯವರು ಮಾಡಿ. Thank you.
Thank you.
ಹಾಂ, ಅಪ್ಪಾಜಿ ನೈನ್ ಡಬಲ್ ಫೋರ್, ಇದು ಈ number nine double four eight nine double six eight nine double six five zero eight.
ಜಿಲ್ಲಾ ಯೂನಿಯನ್ನ ನಿರ್ದೇಶಕನಾಗಿ ಹಾಗೆ ಬೆಳ್ತಂಗಡಿಯ ಟಿ ಎ ಪಿ ಎಂ ಸಿಯ ಅಧ್ಯಕ್ಷನಾಗಿ ಕೂಡ ಕೆಲಸ ಮಾಡ್ತಿದ್ದೇನೆ. ಬಹಳ ಸಂತೋಷ ಆಗಿದೆ. ಮಾನ್ಯ ಸಿದ್ದರಾಮ ಸಾಹೇಬರಿಂದ ನಮಗೆ ಸಹಕಾರ ರತ್ನ ಪ್ರಶಸ್ತಿಯನ್ನು ಪಡೆದದ್ದು ಬಹಳ ಸಂತೋಷ ಆಗಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಹಳ ಖುಷಿ ಕೊಟ್ಟಿದೆ. ನಾನು ನನ್ನ ಜೀವನದಲ್ಲಿ ಇದೊಂದು ಅಪೂರ್ವವಾದ ಘಟನೆ ಅಂತ ನಾನು ಭಾವಿಸ್ತೇನೆ. ಸಹಕಾರಿ ಕ್ಷೇತ್ರದಲ್ಲಿ ನಾನು ದುಡಿದದಕ್ಕೆ ನಮಗೆ ಸಹಕಾರ ಸಿಕ್ಕಿದೆ. ದೇವರ ಆಶೀರ್ವಾದ ಹಾಗೆ ನಮ್ಮ ಎಂ ಎನ್ ರಾಜೇಂದ್ರ ಕುಮಾರ್ ಅವರ ಒಂದು ಆಶೀರ್ವಾದದಿಂದ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಅಧ್ಯಕ್ಷರಾದ ಎಂ ಎನ್ ರಾಜೇಂದ್ರ ಕುಮಾರ್ ಅವರ ಆಶೀರ್ವಾದದಿಂದ ಈ ಪ್ರಶಸ್ತಿ ಲಭಿಸಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತೇನೆ.
ಟಿ ಟಿ ಪಿನೆಲ್ಲ ಎಲ್ಲ ಇದ್ದೀವಿ. ಕೋಆಪರೇಟಿವ್ನಲ್ಲಿ ನಾನೇ ಸೀನಿಯರ್ ಮೋಸ್ಟ್ ಎಂಟೈರ್ ಸ್ಟೇಟ್. ಅದಕ್ಕೋಸ್ಕರ ಅವಾರ್ಡ್ ನಾನೇನು ಕೇಳ್ದನಲ್ಲ, ನಾವು ಕೆಲಸ ಮಾಡೋದು ಈ ಪ್ರಶಸ್ತಿ.
ಕೃಷ್ಣಪ್ಪ ಅಂತ ಅವರು ತಂದಿದ್ದು.
ನಮ್ಮ ತಂದೆ ನಮ್ಮ ತಂದೆ ಮಿನಿಸ್ಟರ್ ಆಗಿದ್ರು.
ಹಾ, ಮಗನು.
ಓ, ಅವರ ಮಗ.
ಹಾ, ಅವ್ರ ಮಗ.
ಓ, ಗೊತ್ತಾಯ್ತು ಗೊತ್ತಾಯ್ತು.
ಹಾ, ಸರಿ ಸರಿ.
ಆ, ಯಾವ- ಈಗ ಅವರೇ ಇದಕ್ಕೆ ಕಾರಣ.
ಹೌದು.
ಕೆ ಎಂ ಎಫ್ ಅನ್ನ ಹುಟ್ಟಾಕಿದವರು.
ಹೌದು.
ಸಾರಿ ಎಂ ಪಿ ಆಗಿದ್ರು, ನಾಲ್ಕು ಸಾರಿ ಮಿನಿಸ್ಟರ್.
Madam.
ಹೊಸಪೇಟೆ ತಾಲೂಕು ಸರಿ ನಿರ್ದೇಶಕ ಆಗಿ, ಬಳ್ಳಾರಿ ಜಿಲ್ಲಾ ಸಹಕಾರಿ ಯೂನಿಯನ್ನ ಉಪಾಧ್ಯಕ್ಷ ಆಗಿ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ Kodandarama Naidu S D M C ಅಧ್ಯಕ್ಷನಾಗಿ ಹಾಗೂ ಇತರೆ ಸಹಕಾರ ಸಂಘಗಳನ್ನು ಸ್ಥಾಪನೆ ಮಾಡಿ, ಗೌಳಿಗರ ಸ ಕಲ್ಯಾಣ ಮಂಟಪ ಹಾಗೂ ಗೌಳಿಗರ ಸಪ್ಲೈಯರ್ಸು, ಗೌಳಿಗರ ವಿವಿಧ ಉದ್ದೇಶ ಸಹಕಾರ ಸಂಘವನ್ನು ಸಹ ಸಂಸ್ಥಾಪಕ ಅಧ್ಯಕ್ಷನಾಗಿ ಸಹಕಾರಿಯಲ್ಲಿ ಸೇವೆ ಸಲ್ಲಿಸಿ ಗುರುತಿಸಿ ಇವತ್ತು ಎಲ್ಲ ನಮ್ಮ ಸಹಕಾರ ಇಲಾಖೆ ಅಧಿಕಾರಿಗಳು ಮತ್ತು ಆಡಳಿತ ಮಂಡಳಿ ಸದಸ್ಯ ಅಧ್ಯಕ್ಷರು ಮತ್ತು ಸದಸ್ಯರಿಗೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ.
ಸಹಕಾರಿ ಮೀನುಗಾರಿಕೆ ಮಹಾಮಂಡಳಿ ನಿರ್ದೇಶಕನಾಗಿ ಕಳೆದ ಇಪ್ಪತ್ತೈದು ಐದನೇ ಬಾರಿ ಸತತವಾಗಿ ನಾನು ನಿರ್ದೇಶಕನಾಗಿ ಚುನಾಯಿತನಾಗಿರುತ್ತೇನೆ. ಹಾಗೂ ಮನ್ಸರಾಪುರ ಮೀನುಗಾರ ಸಹಕಾರ ಸಂಘ ಅಂತೇಳಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಹುಟ್ಟುಹಾಕಿ ಇಲ್ಲಿಂದ ಇಲ್ಲಿಯವರೆಗೆ ಸತತವಾಗಿ ರಾಜ್ಯಕ್ಕೆ ಪ್ರಥಮವಾಗಿ ಸಹಕಾರ ಸಂಘವನ್ನು ಗುರುತಿಸಿ ಅದನ್ನು ಮುನ್ನಡೆಸುತ್ತಾ ಬಂದಿರುತ್ತೇನೆ. ಈ ಪ್ರಶಸ್ತಿಗೆ ಕಾರಣೀಭೂತರಾದ ಎಲ್ಲ ನನ್ನ ಸಹಪಾಠಿಗಳಿಗೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ನನ್ನ ಅಭಿಮಾನಿಗಳಿಗೆ, ಬಂಧುಗಳಿಗೆ ನಾನು ಅಭಿನಂದನೆ ಸಲ್ಲಿಸಿ ಎಪ್ಪತ್ತೆರಡನೇ ಸಹಕಾರ ಸಪ್ತಾಹದ ಪ್ರಶಸ್ತಿಯನ್ನು, ಸಹಕಾರ ರತ್ನ ಪ್ರಶಸ್ತಿಯನ್ನು ನೀಡೋದಕ್ಕೆ ಸಂತೋಷವಾಗಿದೆ.
ನನ್ನ ಇವತ್ತು ಗುರುತಿಸಿ ಸಹಕಾರ ರತ್ನ ಪ್ರಶಸ್ತಿಯನ್ನು ಕೊಟ್ಟಿರ್ತಾರೆ. ಅದಕ್ಕಾಗಿ ನನಗೆ ಒಂದು ಹೆಮ್ಮೆಯ ವಿಷಯ. ಈ ಪ್ರಶಸ್ತಿಯನ್ನ ಕೊಟ್ಟಿದ್ದಕ್ಕಾಗಿ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ಹಾಗೂ ಮಹಾಮಂಡಳದ ಅಧ್ಯಕ್ಷರಾಗಿರ್ತಕ್ಕಂಥ ಆಗಿರ್ತಕ್ಕಂಥ ಜಿ ಟಿ ದೇವೇಗೌಡರಿಗೆ ಕೂಡ ಅಭಿನಂದನೆ ಸಲ್ಲಿಸಕ ಇಚ್ಛೆ ಪಡ್ತೇನೆ.
ತಮ್ಮ ಹೆಸರು?
ನಾನು ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿ ಇವತ್ತು ಪ್ರಸ್ತುತ ನಿರ್ದೇಶಕನಾಗಿ ಕೆಲಸ ಮಾಡ್ತಿದ್ದೇನೆ.
वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुर।